ಬಾಲ್ಯ ವಿವಾಹವು ನಾಗರಿಕ ಸಮಾಜಕ್ಕೆ ಅಂಟಿರುವ ಶಾಪವಾಗಿದೆ: ನ್ಯಾಯಾಧೀಶ ಸುಧೀರ್ ಅಭಿಮತ. ಬಾಲ್ಯ ವಿವಾಹ ಪದ್ಧತಿಯು ಸಾಮಾಜಿಕ ಅನಿಷ್ಟವಾಗಿದ್ದು, ನಾಗರಿಕ ಸಮಾಜಕ್ಕೆ ಅಂಟಿರುವ ಶಾಪವಾಗಿದೆ ಎಂದು ಕೆಆರ್ಪೇಟೆ ಪಟ್ಟಣದ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಸುಧೀರ್ ಹೇಳಿದ್ದಾರೆ. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದ ಕೆಪಿಎಸ್ ಶಾಲೆಯಲ್ಲಿ ಮದ್ದೂರಿನ ಧ್ವನಿ ಲಯನ್ ಸಂಸ್ಥೆ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ ಬಾಲ್ಯ ವಿವಾಹ ನಿಷೇಧ ಹಾಗೂ ಆಹಾರ ಸಂರಕ್ಷಣೆ ಕುರಿತು ಆಯೋಜಿಸಿದ್ದ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ಹೆಣ್ಣು ಮಕ್ಕಳು ಸಮಾಜದ ಶಕ್ತಿಯಾಗಿದ್ದು, ಆರೋಗ್ಯವಂತ ಸಮಾಜದ ನಿರ್ಮಾಣದಲ್ಲಿ ಹೆಣ್ಣು ಮಕ್ಕಳ ಪಾತ್ರವು ನಿರ್ಣಾಯಕವಾಗಿದೆ. ಪೋಷಕರು ತಮ್ಮ ಮಕ್ಕಳನ್ನ ಹೆಣ್ಣು ಗಂಡು ಎಂದು ಭೇದ ಭಾವ ಮಾಡದೆ ಗಂಡು ಮಕ್ಕಳಿಗೆ ನೀಡುವಂತಹ ಶಿಕ್ಷಣ ಮತ್ತಿತರೆ ಸೌಲಭ್ಯಗಳನ್ನು ಹೆಣ್ಣು ಮಕ್ಕಳಿಗೂ ಕೊಡಿಸುವ ಮೂಲಕ ವಿದ್ಯಾವಂತರನ್ನಾಗಿ ಮಾಡಿಸಿ ಸಾಧನೆ ಮಾಡಲು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಅವಕಾಶ ಮಾಡಿಕೊಡಬೇಕು. ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ಹಾಗೂ ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ ತುಂಬುವ ಮುನ್ನವೇ ವಿವಾಹ ಮಾಡುವುದು ಕಾನೂನಿನ ಪ್ರಕಾರ ಶಿಕ್ಷಾರ್ಹ ಅಪರಾಧವಾಗಿದೆ. ಹೆಣ್ಣು ಮಕ್ಕಳನ್ನ ಹದಿನೆಂಟು ವರ್ಷ ತುಂಬುವ ಮುನ್ನವೇ ಮದುವೆ ಮಾಡುವುದರಿಂದ ಹೆಣ್ಣು ಮಕ್ಕಳು ದೈಹಿಕ ಮತ್ತು ಮಾನಸಿಕವಾಗಿ ಹಲವಾರು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆಯಲ್ಲದೆ ದೈಹಿಕ ಸಾಮರ್ಥ್ಯದಲ್ಲಿ ವ್ಯತ್ಯಯವಾಗಿ ಸಮಸ್ಯೆಗಳ ಸುಳಿಗೆ ಸಿಲುಕಿ ನರಳಬೇಕಾಗುತ್ತದೆ. ಆದ್ದರಿಂದ ಹೆಣ್ಣು ಮಕ್ಕಳು ಹದಿನೆಂಟು ವರ್ಷ ತುಂಬುವ ಮುನ್ನ ವಿವಾಹ ಬಂಧನಕ್ಕೆ ಸಿಲುಕಿ ನರಳದೆ ಶಿಕ್ಷಣದ ಶಕ್ತಿಯನ್ನ ಪಡೆಯಲು ಮುಂದಾಗಿ ಸಾಧನೆ ಮಾಡಬೇಕು ಎಂದು ಮನವಿ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಅಪರ್ ಸಿವಿಲ್ ನ್ಯಾಯಾಧೀಶರಾದ ದೇವರಾಜು ಮಾತನಾಡಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ನಾಣ್ಣುಡಿಗೆ ವಿರುದ್ಧವಾಗಿ ಪೋಷಕರು ಹೆಣ್ಣು ಮಕ್ಕಳನ್ನ ವಿವಾಹ ಬಂಧನದಲ್ಲಿ ಸಿಲುಕಿಸಿ ಸಮಸ್ಯೆಗಳ ಕೂಪದೊಳಗೆ ತಳ್ಳಬಾರದು. ಹಾಗೆ ಬೆವರು ಹರಿಸಿ ಕಷ್ಟಪಟ್ಟು ತನ್ನ ಶ್ರಮದ ದುಡಿಮೆಯ ಮೂಲಕ ರೈತನು ಉತ್ಪಾದಿಸುವ ಆಹಾರ ಪದಾರ್ಥಗಳನ್ನು ವ್ಯರ್ಥವಾಗಿ ಪೋಲು ಮಾಡದೆ ನಿಯಮಿತವಾಗಿ ಬಳಸಬೇಕು. ಹಸಿದವರಿಗೆ ಅನ್ನ ನೀಡುವುದು ಪುಣ್ಯದ ಕೆಲಸವಾದ್ದರಿಂದ ಮದುವೆ ಸೇರಿದಂತೆ ಯಾವುದೇ ಸಭೆ ಸಮಾರಂಭಗಳಲ್ಲಿ ಅನ್ನವು ವ್ಯರ್ಥವಾಗದಂತೆ ನೋಡಿಕೊಳ್ಳಬೇಕು ಎಂದು ದೇವರಾಜು ಕಿವಿಮಾತನ್ನ ಹೇಳಿದ್ದಾರೆ. ಧ್ವನಿ ಲಯನ್ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಲೋಹಿತ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಬಾಲ್ಯ ವಿವಾಹದ ವಿರುದ್ಧ ಜಾಗೃತರಾಗಿ ಧ್ವನಿ ಎತ್ತುವುದಾಗಿ ಹಾಗೂ ಅನ್ನವನ್ನು ವ್ಯರ್ಥ ಮಾಡದೆ ನಿಯಮಿತವಾಗಿ ಬಳಸುವಂತೆ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಬಾಲ್ಯ ವಿವಾಹ ನಡೆಯುತ್ತಿರುವುದು ಕಂಡುಬಂದರೆ ವಿದ್ಯಾರ್ಥಿಗಳು ಹಾಗೂ ಯುವಜನರು ಮಕ್ಕಳ ಹಕ್ಕುಗಳ ಸಂರಕ್ಷಣಾ ಘಟಕ ಅಥವಾ ಸಮೀಪದ ಪೊಲೀಸ್ ಠಾಣೆ ಇಲ್ಲವೇ ಮಕ್ಕಳ ಸಹಾಯವಾಣಿ ಸಂಖ್ಯೆ ಒಂದು ಸೊನ್ನೆ ಒಂಬತ್ತು ಎಂಟು ಅಥವಾ ಒಂದು ಒಂದು ಎರಡು ಸಂಖ್ಯೆಗೆ ಕರೆ ಮಾಡಿ ಮಾಹಿತಿ ನೀಡುವ ಮೂಲಕ ಬಾಲ್ಯ ವಿವಾಹವನ್ನು ಕಡ್ಡಾಯವಾಗಿ ತಡೆಯಲು ಸಂಕಲ್ಪ ಮಾಡಬೇಕು ಎಂದು ಡಾಕ್ಟರ್ ಲೋಹಿತ್ ಮನವಿ ಮಾಡಿದ್ದಾರೆ.
ಧ್ವನಿ ಲಯನ್ಸ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷರಾದ ರಾಜನಿ ರಾಜ್, ಕ್ಷೇತ್ರ ಶಿಕ್ಷಣಾಧಿಕಾರಿ ತಿಮ್ಮೇಗೌಡ, ಆರಕ್ಷಕ ನಿರೀಕ್ಷಕರಾದ Anandegowda, B Sumarani, lion Pratima, lion Dinesh Kumar, ಜಿಲ್ಲಾ ಗವರ್ನರ್ ಲಯನ್ ಸಿದ್ದರಾಜು, ಕೆಪಿಎಸ್ ಶಾಲೆಯ ಪ್ರಾಂಶುಪಾಲ ಡಿಟಿ ಪುಲಿಗೆರಯ್ಯ, ಉಪ ಪ್ರಾಂಶುಪಾಲ ರಾಘವೇಂದ್ರ, ಪಿಎಲ್ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ಕೆಎಸ್ ಬಸವೇಗೌಡ ಕಾರ್ಯಕ್ರಮದಲ್ಲಿ ಮಾತನಾಡಿದರು. Bureau report doctor K R Neelakantha, Prajapower T V, Krishnarajpet.
ತಡೆಯೋದು ಅಂತ ಅರಿವು ಮೂಡಿಸ್ಬೇಕು ಅಂತೇಳಿ ನಮ್ಮ ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಮತ್ತೆ ಸಹಕಾರ ಕೊಡಬೇಕು ಅಂತ ಹೇಳಿ ನಾವು ಕೆಲವು ದಿನಗಳ ಹಿಂದೆ ಮೈಸೂರು ಜಿಲ್ಲಾ ಫೋರಂ ಅಧ್ಯಕ್ಷರಾದ ಸಿದ್ದರಾಜ್ ಸರ್ ಅವರಿಗೆ ಹಾಗೂ ನಮ್ಮ ಖಜಾಂಚಿಯಾದ ದಿಲೀಪ್ ರವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಮಕ್ಕಳೇ, ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರೆ ನಿಮ್ಗೆ
ಮಾತಾಡ್ತಾ ಇದ್ರು, ಇದೊಂದು ಕಾರ್ಯಕ್ರಮವನ್ನ ಮಾಡಬೇಕಾಗಿದೆ ಅಂತ. ಅವರು ತುಂಬಾ ಸಹಕರಿಸಿದ್ದಾರೆ. ಜೊತೆಗೆ ನಮ್ಮ ಈ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಇಡೀ ತಂಡ, ಆ ಗುರುವೃಂದದವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಆಯೋಜನೆಗೆ ಸಹಕಾರವನ್ನ ಮಾಡಿದ್ರು. ಅವರು ಕೂಡ ನಾನು.
ಕನಿಷ್ಠ ಒಂದು ಹದಿನೈದು ಗ್ರಾಮದ ವಿದ್ಯಾರ್ಥಿಗಳಿದ್ದೀರಿ. ಆ ಆ ಇಪ್ಪತ್ತಳ್ಳಿ ಪುಸ್ತಕದಲ್ಲಿ ಇರೋದನ್ನು ಓದ್ಕೊಂಡು ಪರೀಕ್ಷೆ ಬರೆಯೋದಕ್ಕೆ ನೀವು ಬರ್ತಾ ಇಲ್ಲ. ಸೊ ಹಾಗಾಗಿ ದಯಮಾಡಿ ನಿಮ್ಮ ಸುತ್ತಮುತ್ತ ಈ ರೀತಿ ಏನಾದ್ರೂ ಬಾಲ್ಯ ವಿವಾಹ ಪ್ರಕರಣಗಳು ನಿಮಗೆ ಗೊತ್ತಿದೆ ನಿಯಮ ಏನು ಅಂತ, ನೀವೆಲ್ಲ ಓದಿದ್ದೀರಿ, ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಒಂದು ಪೇಜಲ್ಲಿ ಅದು ಕೊಟ್ಟಿದ್ದಾರೆ.
ಹಾಗಾಗಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂತ ಚಟಗಳಾರು ಆಗ್ಲಿ ಅಥವಾ ಈ ತರ ದುಷ್ ಬಾಲ್ಯ ವಿವಾಹಾಂತರದವರಾಗ್ಲಿ ಅದನ್ನ ನೀವು ಎನ್ಕರೇಜ್ ಮಾಡಬಾರ್ದು, ಆಯ್ತಾ? ನೆಕ್ಸ್ಟ್ ಬಂದು ಕೊಂಡಿದ್ವಿ. ಕಾರಣ ಏನಂದ್ರೆ ಇದಕ್ಕೆ ಬರೀ ಕಲ್ಯಾಣ ಮಂಟಪಗಳಲ್ಲಿ ಮಾತ್ರ ಅಲ್ಲ, ನೀವು ಎಲ್ಲಿ ಆಹಾರನ ಉಪಯೋಗಿಸ್ತೀರೋ, ಎಕ್ಸಾಂಪಲ್ ಇಲ್ಲಿ ಮಧ್ಯಾಹ್ನದ ಬಿಸಿ ಊಟನಾರು ಆಗಿರ್ಬೋದು, ಯಾವ್ದಾದ್ರು ನಿಮ್ಮನೆ ಫಂಕ್ಷನ್ಸ್ ಆರು ಆಗಿರ್ಬೋದು, ಎಲ್ಲಾದ್ರೂ ಆಗಿರ್ಬೋದು.
ಜಾಸ್ತಿ ಅರಿವನ್ನ ನಿಮ್ಮಂತ ಮಕ್ಕಳಿಗೆ ತಿಳಿ ಹೇಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡು ಬರ್ತಾ ಇದ್ದೀನಿ. ನಾನು ಮಹಿಳೆ ಮತ್ತು ಮಕ್ಕಳ ಪರವಾಗಿ ಧ್ವನಿ ಸಂಸ್ಥೆಯನ್ನ ಮಾಡಿ ರಾಜ್ಯ ಅಂತ ನಿಮ್ಮಂತ ದೌರ್ಜನ್ಯಕ್ಕೆ ಒಳಗಾಗುವಂತ ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನ ಕೊಡಿಸ್ತಾ ಬಂದಿದ್ದೀನಿ. ನೆಚ್ಚಿನ ವಿದ್ಯಾರ್ಥಿಗಳೇ, ಸೈಲೆಂಟ್ ಆಗಿರಿ. ಹಲೋ, ಯಾರ ಸಲಹೆಯನ್ನ ನಿಮಗೆ ತಿಳಿಸ್ಲಿಕ್ಕೆ ಮುಂದೆ ಇದ್ದೇವೆ. ಅವಳು ಹೇಳಿದಂತ ವಿಚಾರ ಇದು ನನಗೆ ಬಾಲಭವನಕ್ಕೆ ಹೋಗುವಾಗ, ಆಪ್ತ ಸಮಾಲೋಚನೆಗೆ ಹೋಗುವಾಗ ಆ ಹುಡುಗಿಗೆ ನಾನು ಪ್ರತಿದಿನ ಆಪ್ತ ಸಮಾಲೋಚನೆ ಮಾಡಿ ತಿಳುವಳಿಕೆ ಹೇಳಿದೆ. ಇಲ್ಲಿಂದ ಹೋದ್ಮೇಲೆ ನಾನು ಎಜುಕೇಶನ್ ಮಾಡ್ತೀನಿ ಮೇಡಮ್ ಅಂತ ಹೇಳ ಹೇಳಿದ್ಲು. ಅವಳ ಹೆಸರನ್ನು ಹೇಳೋದಿಲ್ಲ. ಆ ಹೆಣ್ಮಗ್ಳಿಗೆ ಒಂದು ಚಪ್ಪಾಳೆಗಳ ಸುರಿಮಳೆ ಬರಲಿ. ಕಾರಣ ಏನಂದ್ರೆ ಅರಣ್ಯ ವಲಯ ಅಧಿಕಾರಿಯಾಗಿ ಇವತ್ತು ಕರ್ತವ್ಯ ನಿರ್ವಹಿಸ್ತಾ ಇದ್ದಾಳೆ.
ಆ ಹೆಣ್ಮಗಳಿಗೆ ನಾನು ಮೋಟಿವೇಶನ್ ಮಾಡಿದ್ದೆ ಪ್ರತಿಫಲ ಇವತ್ತು. ಅವ್ರು ಎಲ್ಲಿ ಕೆಲಸ ಮಾಡ್ತಾ ಇದ್ರು ಹೇಳುದಿಲ್ಲ ಹೆಣ್ಮಗಳು. ಕಳೆದ ಎರಡು ತಿಂಗಳ ಹಿಂದೆ ದಾಂಡೇಲಿ ಅರಣ್ಯ ವಲಯಕ್ಕೆ ಹೋಗಿ ನಮ್ಮ ಡಾಕ್ಟರ್ ನೇತೃತ್ವದಲ್ಲಿ ಈ ಬಾರಿ ಅಧ್ಯಕ್ಷರಾಗಿದ್ದಾರೆ ನಿಮ್ಮ ಕೆ ಆರ್ ಪೇಟೆಯವರೇ, ವೃತ್ತಿಯಲ್ಲಿ ವೈದ್ಯರಾಗಿದ್ರು ಕೂಡ ಲಯನ್ಸ್ ಅಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಇವರು. ಅವರ ನೇತೃತ್ವದಲ್ಲಿ ಐದು ಜನ ಡಾಕ್ಟರ್ ತಂಡದ ಜೊತೆಗೂಡಿ ದಾಂಡೇಲಿ ಅರಣ್ಯ ವಲಯದಲ್ಲಿ ಅಲ್ಲೂ ಕೂಡ ಹೆಣ್ಮಕ್ಳಿಗೆ ಅರಿವು ಕಾರ್ಯಕ್ರಮ, ಆರೋಗ್ಯದ ಬಗ್ಗೆ ಕುರಿ ಅರಿ ಕಾರ್ಯಕ್ರಮ ಮಾಡಿದ್ವಿ. ಈಗ ಕಳೆದ ಮೂರು ತಿಂಗಳ ಹಿಂದೆ, ಸಾರಿ ಎರಡು ತಿಂಗಳ ಹಿಂದೆ ಬಿಜಾಪುರ ಜೈಲಿನಲ್ಲಿ ಒಂದು ಒಂದು ಮಹಿಳಾ ದೌರ್ಜನ್ಯ ಘಟನೆ ಹಿನ್ನೆಲೆಯಲ್ಲಿ ಬಿಜಾಪುರಕ್ಕೆ ಹೋಗ್ತೀನಿ.
ತಾಲೂಕು ಕಾನೂನು ಸೇವಾ ಸಮಿತಿ ಕೆ ಆರ್ ಪೇಟೆ ಮತ್ತೆ ನಮ್ಮ ಇಲಾಖೆ ಜೊತೆಗೆ ಧ್ವನಿ ಲಯನ್ ಕ್ಲಬ್ ಮದ್ದೂರು ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ದಿನ ನಮ್ಮ ಕೆ ಪಿ ಎಸ್ ಶಾಲೆಯಲ್ಲಿ ಉಚಿತ ಕಾನೂನು ಅರಿವು, ಅದರಲ್ಲಿ ಮುಖ್ಯವಾಗಿ ಬಾಲ್ಯ ವಿವಾಹ ಮತ್ತು ಅಪರಾಧ ಹಾಗೂ ಕಲ್ಯಾಣ ಮಂಟಪಗಳಲ್ಲಿ ಆಹಾರದ ಮೌಲ್ಯದ ಬಗ್ಗೆ ಕುರಿತಂತೆ ಒಂದು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿಕೊಟ್ಟಂತ ಗೌರವಾನ್ವಿತ ಶ್ರೀ ಸುಧೀರ್ ಸರ್ ಅವರು, ಹಿರಿಯ ಸಿವಿಲ್ ನ್ಯಾಯಾಧೀಶರವರೇ, ಹಾಗೆ
ಬಾಲಭವನಕ್ಕೆ ಹೋಗ್ತಾಳೆ, ಅವನು ಜೈಲಿಗೆ ಹೋಗ್ತಾನೆ. ಬಾಲಭವನಕ್ಕೆ ನಾನು ಹೋಗುವಾಗ ಕೌನ್ಸಿಲಿಂಗ್ ಆಪ್ತ ಸಮಾಲೋಚನೆಗೆ ಹೋಗ್ತಾ ಇರ್ತೀನಿ. ನಾನು ಆಪ್ತ ಸಮಾಲೋಚನೆ ಮಾಡುವಾಗ ಆ ಹೆಣ್ಮಗಳಿಗೆ ಮೋಟಿವೇಶನ್ ಮಾಡ್ತೀನಿ. ನೀವು ಆಶ್ಚರ್ಯ ಪಡ್ತೀರಿ, ಈ ವಿಚಾರವನ್ನ ನೀವು ಅಳವಡಿಸ್ಕೋಬೇಕು. ಯಾಕೆ ಅಂತ ಮಾಡ್ತಿದ್ಯಾ, ಏನು ಏನು ಕೇಳ್ತಿರ್ಲಿಲ್ಲ. ಬರ್ತಾಳ ಹೋಗ್ತಾಳ, ಸೀರಿಯಲ್, ತಂದೆ ತಾಯಿಗೆ ಸೀರಿಯಲ್ ಹುಚ್ಚು. ಮಗಳು ಹೇಳ್ತಿದ್ದಂತ ಮಾತು, ನನ್ನ ತಾಯಿ ಬರ್ತಾರೆ, ಎಲ್ಲ ತಿಂಡಿ ತಿನಿಸು ಕೊಡ್ತಾರೆ, ಎಲ್ಲ ಮಾಡ್ತಾರೆ, ಏನು ಕೇಳೋದಿಲ್ಲ, ಸೀರಿಯಲ್. ಆರು ಗಂಟೆ ಆದ್ಮೇಲೆ ಟಿವಿ ಮುಂದೆ ಕೊಡ್ತಾರೆ. ಇದಿಷ್ಟೇ ಜೀವನ. ಮಗಳು ಏನ್ ಮಾಡ್ತಾ ಇದ್ದಾಳೆ, ಏನ್ ಓದ್ತಾ ಇದ್ದಾಳೆ, ಏನ್ ಮಾ ಫೋನ್ ಎಷ್ಟೋ ತನಕ ಹಿಡಿತಾಳೆ ಅನ್ನೋ ಪರಿಜ್ಞಾನ.
ಒಂದು ಸಾಮಾಜಿಕ ಪಿಡುಗಾಗಿರೋದ್ರಿಂದ ಅದ್ರ ಬಗ್ಗೆ ನಾವು ಅರಿವು ಮೂಡಿಸಿದ್ರೆ ಇದರಲ್ಲಿ ಏನಾದ್ರು ಒಂದು ಸ್ವಲ್ಪ ಬದಲಾವಣೆ ಆಗ್ಬೋದು, ಈ ಪಿಡುಗನ್ನು ನಾವು ತಡೆಗಟ್ಟಬಹುದು ಅಂತ ಹೇಳಿ ಇದರಿಂದ ಪ್ಲಾನ್ ಮಾಡಿ ಮಾಡಿದ್ವಿ. ಸೊ ಈಗ ಈ ಕಾರ್ಯಕ್ರಮದಲ್ಲಿ ಎಲ್ಲ ಬಾಲ್ಯ ವಿವಾಹನ ಹೇಗೆ ತಡೆಯೋದು ಮತ್ತೆ ಬ ಆಹಾರ ಸದ್ಬಳಕೆನ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಎಲ್ಲ ವೇದಿಕೆ ಮೇಲಿರುವಂತ ಗಣ್ಯರೆಲ್ಲ ಹೇಳಿದ್ದಾರೆ. ನಾನು ಇದರಲ್ಲಿ ಒಂದೆರಡು ಅಂಶನ ಹೈಲೈಟ್ ಮಾಡಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ, ನೀವು ಎದ್ದು ನಿಂತ್ಕೊಂಡು ನಾ ಹೇಳ್ಕೊಟ್ಟಿದ್ದೆ ಹೇಳಿ, ಆಯ್ತಾ?
ಎಲ್ಲ ಬಲ್ದಾಗೆ ಮುಂದೆ ಚಾಚಿ.
ಇನ್ನು ಮುಂದೆ ನಾವು ನಮ್ಮ ಅವಶ್ಯಕತೆಗೆ ತಕ್ಕಂತೆ ಪ್ರತಿ ಊಟದಲ್ಲಿಯೂ ಆಹಾರವನ್ನು ಉಪಯೋಗಿಸಿಕೊಳ್ಳುತ್ತೇವೆ.
ಇನ್ನು ಮುಂದೆ ನಾವು ಬಾಲ್ಯ ವಿವಾಹದ ಬಗ್ಗೆ ಎಲ್ಲಿ ಇನ್ಫಾರ್ಮೇಶನ್ ಸಿಕ್ಕಿದ್ರು ಒನ್ ಜೀರೋ ನೈನ್ ಏಟ್ಗೆ ತಿಳಿಸುತ್ತೇವೆ. ಎಲ್ಲ ತಿಳಿಸ್ತೀರಲ್ಲ?